ಶಿರಸಿಯಲ್ಲಿ ಆಚರಿಸುವ ಯುಗಾದಿ ಉತ್ಸವವು ರಾಜ್ಯಕ್ಕೆ ಮಾದರಿಯಾಗಿದೆ. ಈ ವರ್ಷ ಬಹಳ ವಿಜೃಂಭಣೆಯಿಂದ ಆಚರಿಸಬೇಕು ಎಂಬ ಉದ್ದೇಶದಿಂದ ಭರ್ಜರಿ ಸಿದ್ಧತೆಗಳನ್ನು ನಡೆಸಲಾಗುತ್ತಿದೆ ಎಂದು ಯುಗಾದಿ ಉತ್ಸವ ಸಮಿತಿಯ ಅಧ್ಯಕ್ಷ ರಮೇಶ್ ದುಬಾಶಿ ಹೇಳಿದರು.
ಯುಗಾದಿ ಹಬ್ಬವನ್ನು ಈಗ ನಾವು ಉತ್ಸವವಾಗಿ ಏನು ನಡೆಸ್ತಾ ಇದ್ದಾರೆ ಸಿರ್ಸಿಯಲ್ಲಿ. ಕಳೆದ ಸಾಕಷ್ಟು ವರ್ಷಗಳಿಂದ ಈ ಒಂದು ಹಬ್ಬವನ್ನು ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಇದು ಒಂದು ಮಾದರಿಯ ಹಬ್ಬವಾಗಿ ಜಿಲ್ಲೆಗೆ, ರಾಜ್ಯಕ್ಕೆ ಒಂದು ಮಾದರಿ ಹಬ್ಬವಾಗಿ ಸಿರ್ಸಿಯಲ್ಲಿ ನಡೀತಾ ಇದೆ. ಇದಕ್ಕೆ ಈ ಬಾರಿ ಇನ್ನೂ ಹೆಚ್ಚಿನ ಅಭೂತಪೂರ್ವ ಚಾಲನೆ ಸಿಕ್ಕಿದೆ.
ಶಿರಸಿ ನಗರದ ವಿಠೋಬ ದೇವಸ್ಥಾನದ ಆವರಣದಲ್ಲಿ ಗುರುವಾರ ಸುದ್ದಿಗೋಷ್ಠಿ ಆಯೋಜಿಸಿ ಮಾತನಾಡಿದ ಅವರು, ಶಿರಸಿಯಲ್ಲಿ ಸಾಕಷ್ಟು ವರ್ಷಗಳಿಂದ ಯುಗಾದಿ ಉತ್ಸವವನ್ನು ಆಚರಿಸಲಾಗುತ್ತಿದೆ. ರಾಜ್ಯದಲ್ಲೇ ಶಿರಸಿ ಯುಗಾದಿ ಉತ್ಸವವು ಮಾದರಿಯಾಗಿದೆ. ಈ ವರ್ಷ ಬಹಳ ವಿಜೃಂಭಣೆಯಿಂದ ನಡೆಸಬೇಕು ಎಂಬ ಉದ್ದೇಶದಿಂದ ಪ್ರತಿ ಮನೆ ಮನೆಗೂ ಹೋಗಿ ಅಕ್ಷತೆ ಬಾವುಟಗಳನ್ನು ನೀಡಿ ಕಾರ್ಯಕ್ರಮಕ್ಕೆ ಆಹ್ವಾನ ನೀಡುತ್ತಿದ್ದೇವೆ. ಪ್ರತಿ ಮನೆಯಿಂದ ಕನಿಷ್ಠ ಒಬ್ಬರಾದರೂ ಭಾಗವಹಿಸಬೇಕು ಎಂಬುದು ನಮ್ಮ ಉದ್ದೇಶವಾಗಿದೆ ಎಂದರು.
ಈ ಹಿಂದೆ ಇದನ್ನ ನಡ್ಸ್ಕೊಂಬಂದಂತ ಎಲ್ಲ ಮಹನೀಯರು, ಹಿಂದೂ ಧುರೀಣರು, ಯುವ ಮಿತ್ರರು, ಮಹಿಳಾ ಸಂಘಟಕರು ಎಲ್ಲರೂ ಸಾಕಷ್ಟು ಶ್ರಮವನ್ನು ವಹಿಸಿ ಈ ಮಟ್ಟಕ್ಕೆ ಇದನ್ನು ತಂದಿಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಅವರಿಗೆಲ್ಲ ನಾನು ಧನ್ಯವಾದವನ್ನು ಅರ್ಪಿಸ್ತೇನೆ. ಜೊತೆಗೆ ತಾವು ಪತ್ರಿಕಾ ಮಿತ್ರರು ಕೂಡ ಇದಕ್ಕೆ ಸಾಕಷ್ಟು ವರ್ಷಗಳಿಂದ ಹೆಚ್ಚಿನ ಒತ್ತನ್ನು ಕೊಟ್ಟು ಸಾಕಷ್ಟು ಸಲಹೆ ಸಹಕಾರವನ್ನು ಸಂದರ್ಭದಲ್ಲಿ ನೀಡಿದ್ದೀರಿ. ತಮಗೂ ಕೂಡ ಈ ಸಂದರ್ಭದಲ್ಲಿ ನಾನು ಧನ್ಯವಾದವನ್ನು ಅರ್ಪಿಸ್ತೇನೆ. ಈ ಬಾರಿ ವಿಶೇಷವಾಗಿ ತಾವು ಹೆಚ್ಚಿನ ಒತ್ತನ್ನು ಕೊಟ್ಟಿದ್ದೀರಿ. ಇನ್ನೂ ನಮಗೆ ನಿಮ್ಮಿಂದ ಹೆಚ್ಚಿನ ಸಹಕಾರವನ್ನು ನಾವು ಬಯಸ್ತಾ ಇದ್ದೇವೆ. ಈಗ ಕಳೆದ ಒಂದು ತಿಂಗಳಿಂದ ಇದರ ತಯಾರಿಯನ್ನು ನಾವು ಮಾಡಿದ್ವಿ. ಈಗ ಇದರ ಸಂಬಂಧವಾಗಿ ಮೂರು ಬಾರಿ ಪ್ರೆಸ್ ಮೀಟನ್ನು ಮಾಡಿದ್ದೀವಿ. ತಾವು ಒಳ್ಳೆ ಸ್ಪಂದನವನ್ನು ತಮ್ಮ ನಮಗೆ ನೀಡಿದ್ರಿ. ಇದರಿಂದ ಈಗಾಗಲೇ ಪ್ರತಿಯೊಂದು ಸಿರ್ಸಿ ತಾಲೂಕಿನಲ್ಲಿ ಎಲ್ಲ ಕಡೆಗೂ ಕೇಳಿ ಬರ್ತಾ ಇದೆ. ಈ ಸಾರಿ ವಿಶೇಷವಾಗಿ ಅಕ್ಷತೆಯನ್ನು ಕೊಟ್ಟು ಕರೆಯುವಂಥ ಒಂದು ಒಳ್ಳೆ ವ್ಯವಸ್ಥೆಯನ್ನು ಮಾಡಿದ್ರಿ.
ಇನ್ನು ಯುಗಾದಿ ಉತ್ಸವವನ್ನು ವಿಜೃಂಭಣೆಯಿಂದ ನಡೆಸುವ ಉದ್ದೇಶದಿಂದ ಉಪಸಮಿತಿಗಳನ್ನು ರಚಿಸಲಾಗಿದೆ. ಉಪಸಮಿತಿಯ ಸದಸ್ಯರು ಬಹಳ ಶ್ರಮಪಟ್ಟು ಕೆಲಸ ಮಾಡುತ್ತಿದ್ದಾರೆ. ಈಗಾಗಲೇ ನಗರದಲ್ಲಿ ಕೇಸರಿ ಧ್ವಜವನ್ನು ಕಟ್ಟುವ ಕೆಲಸ ಮಾಡಲಾಗುತ್ತಿದೆ. ಶೋಭಾಯಾತ್ರೆಗೆ ಮೆರುಗು ತರುವ ಬಂಡಿಗಳನ್ನು ತರುವವರ ಮನೆಗೆ ಸ್ವತಃ ನಾವೇ ಭೇಟಿ ನೀಡಿ ಆಹ್ವಾನ ನೀಡಿದ್ದೇವೆ. ಹಿಂದುತ್ವವನ್ನು ಬಿಂಬಿಸುವ ಬಂಡಿಗಳಿಗೆ ಮಾತ್ರ ಅವಕಾಶ ನೀಡಲಾಗಿದೆ ಎಂದರು.
ಶುಕ್ರವಾರ ಸಂಜೆ ನಾಲ್ಕು ಮೂವತ್ತಕ್ಕೆ ಬೈಕ್ ರ್ಯಾಲಿ ಆಯೋಜಿಸಲಾಗಿದೆ. ಸುಮಾರು ಒಂದು ಸಾವಿರಕ್ಕೂ ಅಧಿಕ ಬೈಕ್ ಸವಾರರು ರ್ಯಾಲಿಯಲ್ಲಿ ಭಾಗವಹಿಸುವ ನಿರೀಕ್ಷೆ ಇದೆ. ರ್ಯಾಲಿಯಲ್ಲಿ ಭಾಗವಹಿಸುವ ಬೈಕ್ ಸವಾರರು ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಬೇಕು. ಈ ವರ್ಷದ ಶೋಭಾಯಾತ್ರೆ ಅದ್ದೂರಿಯಾಗಿ ನಡೆಯಲಿದೆ ಎಂದರು.
ವ್ಯವಸ್ಥೆಯನ್ನ ಮಾಡಿದ್ರಿ ಅಂತೇಳಿ ಒಳ್ಳೆ ಸ್ಪಂದನ ನಮಗೆ ಸಿಗ್ತಾ ಇದೆ. ಇದ್ರ ಉದ್ದೇಶ ಇಷ್ಟೇ, ಎಲ್ಲಾ ಹಿಂದೂಗಳು ಇದರಲ್ಲಿ ಭಾಗವಹಿಸಬೇಕು. ಪ್ರತಿಯೊಂದು ಮನೆಯಿಂದ ಒಬ್ಬೊಬ್ಬರಾದರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲೇಬೇಕು ಅನ್ನುವಂಥ ಒಂದು ಶಪಥವನ್ನ ತೊಟ್ಟು ನಾವು ಇದಕ್ಕೆ ಚಾಲನೆಯನ್ನ ಕೊಟ್ಟಿದ್ವಿ. ಈಗ ಇದಕ್ಕೆ ಒಳ್ಳೆ ಸ್ಪಂದನ ನಮಗೆ ಸಿಕ್ಕಿದೆ. ಪ್ರತಿಯೊಂದು ಅಂದ್ರೆ ಅಂದಾಜು ಮೂವತ್ತೊಂದು ವಾರ್ಡ್ಗಳಿಗೂ ಕೂಡ ಆ ಭಾಗದ ನಗರಸಭಾ ಸದಸ್ಯರು, ಹಿರಿಯರು, ಮಹಿಳೆಯರು ಎಲ್ಲರನ್ನ ಒಗ್ಗೂಡಿಸ್ಕೊಂಡು ನಾವು ಎಲ್ಲ ಮನೆ ಮನೆ ಕರೆ ಕೊಡುವಂತ ವ್ಯವಸ್ಥೆಯನ್ನ ಮಾಡಿದ್ವಿ. ಈಗ ನಾವು ನಿನ್ನೆ ಮಟ್ಟ ರಿವ್ಯೂ ಮಾಡಿ ನೋಡಿದಾಗ ಸಾಧಾರಣ ನಮಗೊಂದು ಸಿಕ್ಸ್ಟಿ ಪರ್ಸೆಂಟ್ ಎಲ್ಲ ಮನೆಗಳಿಗೆ ನಮ್ಮ ಕಾರ್ಯಕರ್ತರು, ನಮ್ಮ ಹಿಂದೂ ಮಿತ್ರರು, ಮಹಿಳೆಯರು ಎಲ್ಲ ಹೋಗಿ ಕರೆ ಕೊಡುವಂತ ಕೆಲಸವನ್ನ ನಿರಂತರವಾಗಿ ಮಾಡ್ತಾ ಇದ್ದಾರೆ. ಬಹಳ ಚೆನ್ನಾಗಿ ನಡೀತಾ ಇದೆ. ಈ ಮಧ್ಯದಲ್ಲಿ ನಾನು ನಮ್ಮ ಸಮಿತಿಯಲ್ಲಿ ಉಪಸಮಿತಿಗಳಾದಂಥ ಅಲಂಕಾರ ಸಮಿತಿ ಮತ್ತೆ ಈ ಬಂಡಿ ಸಮಿತಿ ಇವರನ್ನ ನಾನು ಶ್ಲಾಘಿಸಲೇಬೇಕು. ಯಾಕಂದ್ರೆ ನಾವು ಯಾವಾಗ ಮೀಟಿಂಗ್ ಸ್ಟಾರ್ಟ್ ಮಾಡಿದ್ವೋ ಒಂದು ತಿಂಗಳಿಂದ ಇವತ್ತಿನ ತನಕನೂ ಸಾಕಷ್ಟು ಜನ ಸಮಿ ಕಮಿಟಿ ಸದಸ್ಯರು ಹಗಲು ರಾತ್ರಿ ಅನ್ನೋದೇ ಸಂಪರ್ಕದಲ್ಲಿ ಇರ್ಬೋದು, ಬೇರೆ ಬೇರೆ ಬಂಟಿಂಗ್ಸ್ಗಳನ್ನ ಕಟ್ಟೋದ್ರಲ್ಲಿ ಇರ್ಬೋದು, ಊರನ್ನ ಅಲಂಕಾರ ಮಾಡೋದ್ರಲ್ಲಿ ಇರ್ಬೋದು, ಹಿರಿಯರನ್ನ ಕರೆ ಕೊಡೋದ್ರಲ್ಲಿ ಇರ್ಬೋದು, ಸ್ವಾಮಿಗಳಿಂದ ಹಿಡಿದು ಪ್ರತಿಯೊಬ್ಬರನ್ನ ಕರೆಯುವಂತದ್ದು ಇರ್ಬೋದು, ಯಾರನ್ನೂ ಬಿಡದೆ ಎಲ್ಲರನ್ನ ಒಗ್ಗೂಡಿಸ್ಕೊಂಡು ಹೋಗ್ಲಿಕ್ಕೆ ಒಳ್ಳೆ ಶ್ರಮವನ್ನ ವಹಿಸಿ ನಮ್ಮ ಸಮಿತಿ ಸದಸ್ಯರು, ಎಲ್ಲ ಕಮಿಟಿಯ ಸದಸ್ಯರು ಇವು ಈ ಈ ಬಾರಿಯ ಉತ್ಸವ ಸಮಿತಿ ಮಾಡಿದ್ದೇವೆ. ಬಹಳ ಚೆನ್ನಾಗಿ ಆ, ಮಾಡ್ತಾ ಇದ್ದೇವೆ. ಸಾಕಷ್ಟು ಈ ಬಾರಿ ಖರ್ಚಿಗೆ ಸ್ವಲ್ಪ ಹೆಚ್ಚಿನ ಕಡಿವಾಣವನ್ನು ಹಾಕದೆ ಎಲ್ಲೂ ಬಂಟಿಂಗ್ಸ್ ಕೊರತೆ ಆಯ್ತು, ಬ್ಯಾನರ್ ಕೊರತೆ ಆಯ್ತು, ಹ್ಯಾಂಡ್ ಬಿಲ್ ಕೊರತೆ ಆಯ್ತು, ಯಾವುದೂ ಕೊರತೆ ಆಗದಿದ್ದಾಗೆ ಬಾವುಟಗಳ ಕೊರತೆ ಆಯ್ತು, ಶಾಲುಗಳ ಕೊರತೆ ಆಯ್ತು ಅಂತ ಹೇಳಬಾರ್ದು ಅಂತೇಳಿ ಎಲ್ಲವನ್ನ ಫುಲ್ಫಿಲ್ ಮಾಡಬೇಕು ಅಂತ ಹೆಚ್ಚಿನ ಸಂಖ್ಯೆಯಲ್ಲಿ ತರಿಸಿ ಎಲ್ಲರಿಗೂ ಮುಟ್ಟಿಸುವಂತ ವ್ಯವಸ್ಥೆಯನ್ನು ಎಲ್ಲ ಯುವ ಮಿತ್ರರಿಗೆ, ಯುವಕ ಮಂಡಳಿಗಳಿಗೆ, ಈ ಕೆಲವೊಂದು ಸಾಕಷ್ಟು ಸಂಘ ಸಂಸ್ಥೆಗಳಿಗೆ ಮುಟ್ಟಿಸುವಂತ ವ್ಯವಸ್ಥೆಯನ್ನ ಮಾಡಿದ್ದೇವೆ. ಈಗ ಖುದ್ದು ನಾವೇ ಸ್ವತಃ ಸಂಚಾಲಕರು, ನಾವು ಅಧ್ಯಕ್ಷರು, ಕಮಿಟಿಯವರು ಸೇರಿಕೊಂಡು
ಈಗಾಗಲೇ ಮನೆ ಮನೆಗೂ ಬಾವುಟವನ್ನು ನೀಡಲಾಗಿದೆ. ಜನರು ನಾವು ನೀಡಿದ ಭಗವಾ ಧ್ವಜವನ್ನು ತಮ್ಮ ತಮ್ಮ ಮನೆಗಳ ಮೇಲೆ ಹಾರಿಸಬೇಕು ಎಂದರು. ಕೃಷ್ಣ ಎಸಳೆ ಮಾತನಾಡಿ, ಯುಗಾದಿ ಹಬ್ಬದ ದಿನ ಭಗವಾ ಧ್ವಜಕ್ಕೆ ಪೂಜೆ ಸಲ್ಲಿಸಿ ಮನೆಯ ಮೇಲೆ ಹಾರಿಸುವಂತಾಗಬೇಕು.
ಶೋಭಾಯಾತ್ರೆಗೆ ಶೋಭೆನೇ ಬರುತ್ತೆ. ಹಾಗಾಗಿ ಬಂಡಿಯವರಿಗೆ ನಾವೇ ಖುದ್ದು ಹೋಗಿ ಅವರವರ ಮನೆಗಳಿಗೆ ಹೋಗಿ ಅವರಿಗೆ ಅಕ್ಷತೆ ಮತ್ತು ಕರಪತ್ರವನ್ನು ನೀಡೋದ್ರ ಮೂಲಕ ಕರೆಯನ್ನ ಕೊಟ್ಟು ಅವರ ಬಂಡಿಗಳು ಯಾವುದು, ಅವರ ಬಂಡಿಗಳಿಗೆ ನಾವು ಈಗಾಗಲೇ ಒಂದು ಆ, ಸೂಚನೆ ಪ ಸೂಚನಾ ಫಲಕವನ್ನು ಮಾಡಿದ್ದೇವೆ, ಸೂಚನೆಯನ್ನು ಕೊಟ್ಟಿದ್ದೇವೆ. ಬಂಡಿಗಳು ಹೀಗೆ ಇರಬೇಕು, ಇಂಥದ್ದನ್ನೇ ಬಿಂಬಿಸುವಂಥದ್ದು ಇರಬೇಕು, ಹಿಂದುತ್ವವನ್ನ ಬಿಂಬಿಸುವಂಥದ್ದು ಇರಬೇಕು, ರಾಷ್ಟ್ರ ಪ್ರೇಮ ಬಿಂಬಿಸುವಂಥದ್ದೇ ಇರಬೇಕು, ಬಿಟ್ರೆ ಬೇರೆ ಯಾವುದೇ ಇರಬಾರ್ದು. ಶಿಸ್ತಿನಲ್ಲಿ ಬರಬೇಕು. ಮತ್ತೆ ಬಂಡಿಗಳು ಯಾರು ಯಾರದೇ ವೈಯಕ್ತಿಕ ಹೆಸರುಗಳಲ್ಲಿ ಹೊರಬರಬಾರ್ದು. ಯಾರದೇ ವೈಯಕ್ತಿಕ ಬ್ಯಾನರ್ಗಳನ್ನ ಹಿಂದೆಲ್ಲ ನಡೆದಿದೆ, ಯಾರ್ದೋ ಹೆಸರನ್ನ ಹಾಕೊಂಡು ಆ ಭಾಗದ ಹಿರಿಯರ ಅಥವಾ ದುಡ್ಡು ಜಾಸ್ತಿ ಕೊಟ್ಟವ್ರ ಹೆಸರನ್ನ ಹಾಕೊಂಡ್ ಬರುವಂತದ್ದು. ಅದಕ್ಕೆ ಈ ಸಲ ನಾವು ಕಡಿವಾಣ ಹಾಕಿದ್ದೇವೆ. ಯಾರು ಯಾರ ವೈಯಕ್ತಿಕ ಹೆಸರಿನಲ್ಲಿ ಬರ್ಲಿಕ್ಕಿಲ್ಲ, ವೈಯಕ್ತಿಕ ಯಾರ ಫೋಟೋಗಳು ಇರ್ಲಿಕ್ಕಿಲ್ಲ. ಯಾವುದೋ ಏರಿಯಾದಿಂದ ಬರ್ತದೆ ಆ ಏರಿಯಾದ ಫೋಟೋಗಳು ಇರಬೇಕು, ಹಿಂದುತ್ವವನ್ನ ಬಿಂಬಿಸುವಂತದ್ದೇ ಇರಬೇಕು ಅಂತೇಳಿ ನಾವು ಖುದ್ದು ಹೋಗಿ ಸ್ವತಃ ಹೋಗಿ ಇಷ್ಟು ವರ್ಷ ಏನ್ ಮಾಡ್ತಿದ್ವಿ, ಸಂಪರ್ಕ ಕೊರತೆ ಆಗ್ತಿತ್ತು, ಫೋನಲ್ಲಿ ಕಾಂಟ್ಯಾಕ್ಟ್ ಮಾಡ್ತಿದ್ವಿ, ಹೇಳ್ತಿದ್ವಿ. ಬಟ್ ನಾವೇ ಹೋಗಿ ಖುದ್ದು ನೋಡಿ ಬಂದಿರೋದ್ರಿಂದ ಮತ್ತೆ ಬಂಡಿಗಳನ್ನ ನಿಲ್ಲಿಸುವ ವ್ಯವಸ್ಥೆನೂ ಕೂಡ ಮೊದಲಿನಕ್ಕಿಂತ ಸ್ವಲ್ಪ ಬದಲಾವಣೆ ಮಾಡಿ ಅವರಿಗೆ ನಂಬರ್ಗಳನ್ನ ಕೊಟ್ಟು ಒನ್ ಟೂ ತ್ರೀ ಫೋರ್ ಅಂತ ಮಾಡಿ ಆ ಮಧ್ಯ ಮಧ್ಯದಲ್ಲಿ ಮತ್ತೆ ಬೇರೆ ಬೇರೆ ಜಾಂಗ್ಗಳನ್ನ ಹಾಕುವಂಥದ್ದು, ಡೊಳ್ಳುಗಳನ್ನ ಹಾಕುವಂಥದ್ದು, ನಾಲ್ಕು ನಾಲ್ಕು ಬಂಡಿಗಳ ನಂತರ ಒಂದೊಂದು ಸೆಟ್ ಮಾಡುವಂಥದ್ದು ಮಾಡಿ ಒಂದು ಸೆಟ್ಟಿಂಗ್ ಸಿಸ್ಟಮ್ ಅನ್ನು ಬಹಳ ಚೆನ್ನಾಗಿ ಮಾಡಿದ್ದೇವೆ. ಅದನ್ನ ತಮ್ಮ ಮುಂದಿಡ್ತೇವೆ. ಅಂದ್ರೆ ಫಸ್ಟ್ ಏನಿರ್ಬೇಕು ಶೋಭಾಯಾತ್ರೆಯಲ್ಲಿ, ಅದ್ರ ನಂತರ ಏನ್ ಬರ್ಬೇಕು, ಥರ್ಡು ಭಾರತ ಮಾತೆ ಇರಬೇಕು, ಅದ್ರ ನಂತರ ಬಾವುಟಗಳಿರ್ಬೇಕು, ಹೆಣ್ಮಕ್ಳು ಎಲ್ಲಿರ್ಬೇಕು, ಗಂಡು ಮಕ್ಳು ಎಲ್ಲಿರ್ಬೇಕು, ಯಾವ ರೀತಿಯಲ್ಲಿ ಹೋಗ್ಬೇಕು ಅನ್ನೋದನ್ನ ಬಹಳ ಸಿಸ್ಟಮ್ ಆಗಿ ಮಾಡಿದ್ದೇವೆ. ಅದನ್ನು ಕೂಡ ನಮ್ಮೆಲ್ಲ ನಿಷ್ಠಾವಂತ ಕಾರ್ಯಕರ್ತರು, ನಮ್ಮ ಕಮಿಟಿಯವರು ಎಲ್ಲರೂ ಸೇರ್ಕೊಂಡು ನಾವು ಅದನ್ನ ಆ ಸಿಸ್ಟಮ್ನಲ್ಲೇ ಹೋಗ್ಲಿಕ್ಕೆ ವ್ಯವಸ್ಥೆ ಮಾಡ್ತೇವೆ. ಎಲ್ಲೂ ಗೊಂದಲ ಆಗ್ತಿದ್ದಂಗೆ ನೋಡ್ಕೋಬೇಕು ಅಂತೇಳಿ ಇವೆಲ್ಲ ಸಿಸ್ಟಮೆಟಿಕ್ ಆಗಿ ನಾವು ಇಲ್ಲಿವರೆಗೆ ಮಾಡಿದ್ದೇವೆ. ಇಲ್ಲಿವರೆಗೆ ನಿಮ್ಮಿಂದ ಚೆನ್ನಾಗಿ ಸಹಕಾರ ಸಿಕ್ಕಿದೆ. ಮುಂದಿನ ದಿವಸದಲ್ಲೂ ಕೂಡ, ಮುಂಬರೋ ದಿವಸದಲ್ಲೂ ಕೂಡ ನಿಮ್ಮಿಂದ ಹೆಚ್ಚಿನ ಸಲಹೆ ಸಹಕಾರವನ್ನ ನಾವು ಬಯಸ್ತೇವೆ.
ಪಂಚವಾದ್ಯ, ಗ್ರಾಮದೇವಿಯ ಪಲ್ಲಕ್ಕಿ, ಮಹಿಳೆಯರ ಪೂರ್ಣಕುಂಭ, ಬೇವು ಬೆಲ್ಲ ವಿತರಣೆ, ಡೊಳ್ಳು ಕುಣಿತ, ಮಾತೆಯರಿಗೆ ಅರಿಶಿಣ ಕುಂಕುಮ ಹಚ್ಚುವ ಕಾರ್ಯಕ್ರಮ ಆಯೋಜಿಸಲಾಗಿದೆ. ನಮ್ಮ ಸಂಸ್ಕೃತಿ ಉಳಿಸಬೇಕು ಎಂಬ ಉದ್ದೇಶದಿಂದ ಇಂತಹ ವಿಶೇಷ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು. ಗ್ರಾಮೀಣ ಭಾಗದಿಂದಲೂ ಈ ವರ್ಷ ಬಂಡಿಗಳು ಯುಗಾದಿ ಉತ್ಸವಕ್ಕೆ ಆಗಮಿಸುತ್ತಿವೆ. ನಾವೆಲ್ಲರೂ ಒಂದೇ ಎಂಬ ಸಂದೇಶವನ್ನು ಸಾರುವ ಉದ್ದೇಶದಿಂದ ಬೈಕ್ ರ್ಯಾಲಿಗೆ ಹೆಚ್ಚಿನ ಒತ್ತು ನೀಡಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ಯುಗಾದಿ ಉತ್ಸವ ಸಮಿತಿಯ ಪ್ರಮುಖರಾದ ಕೃಷ್ಣ ಎಸಳೆ, ಚಂದ್ರು ಎಸಳೆ, ಸುರೇಶ್ ಶೆಟ್ಟಿ, ಆನಂದ್ ಸಾಲೇರ್, ರಾಧಿಕಾ ನಾಯ್ಕ್, ಶಿಲ್ಪಾ ನಾಯ್ಕ್, ಉಪೇಂದ್ರ ಮೇಸ್ತಾ ಸೇರಿ ಹಲವರು ಉಪಸ್ಥಿತರಿದ್ದರು.
ಬೈಕ್ ರ್ಯಾಲಿಯನ್ನ ಇಟ್ಕೊಂಡಿದ್ದೇವೆ. ಬೈಕ್ ರ್ಯಾಲಿಗೂ ಕೂಡ ಈ ಬಾರಿ ಸಾವಿರಕ್ಕಿಂತ ಹೆಚ್ಚು ಬೈಕ್ಗಳು ಭಾಗವಹಿಸುವಂತ ಸೂಚನೆಗಳು ನಮಗೆ ಬಂದಿದೆ. ಗ್ರಾಮೀಣ ಭಾಗದಿಂದನೂ ಕೂಡ ನಾವು ಬರ್ತೇವೆ, ಐವತ್ತು, ಇಪ್ಪತ್ತೈದು, ನಲವತ್ತು, ಮೂವತ್ತು ಬೈಕ್ಗಳು ಬರ್ತೇವೆ ಅಂತೇಳಿ ಈಗಾಗಲೇ ನಮಗೆ ಸೂಚನೆ ಬಂದಿದೆ. ಹಾಗಾಗಿ ಸಾವಿರಕ್ಕಿಂತ ಸಂಖ್ಯೆ ಹೆಚ್ಚಿಗಿನಲ್ಲಿ ಬೈಕ್ ರ್ಯಾಲಿಗಳು ನಡೆಯುವಂತ ಸಂಭವ ಇದೆ. ಆ ಬೈಕ್ ರ್ಯಾಲಿನೂ ಕೂಡ ವಿಕಾಸಾಶ್ರಮದ ಮೈದಾನದಿಂದ ನಾಲ್ಕೂವರೆಗೆ ಶುಕ್ರವಾರ ದಿವಸ ಮಧ್ಯಾಹ್ನ ನಾಲ್ಕೂವರೆಗೆ ಅಲ್ಲಿಂದ ಆರಂಭ ಆಗ್ತದೆ.
ಬೈಕ್ ರ್ಯಾಲಿನೂ ಕೂಡ ನಾವು ಇಷ್ಟು ವರ್ಷ ಕುತ್ಕೊಂಡು ಒಂದು ಲೀಸ್ಟ್ ಮಾಡಿ ಈ ರೂಟಿಂದ ಹೋಗಿ ಈ ರೂಟಿಂದ ಬಂದು ಹೀಗೆ ಬಂದು ಹೀಗೆ ಹೋಗ್ಬೇಕು ಅಂತ ಮಾಡಿದ್ವಿ. ನಾವು ಇದು ಸರಿ ಆಗೋದಿಲ್ಲ, ನಾವೇ ಸ್ವತಃ ಹೋಗ್ಬೇಕು ಅಂತ ಕಮಿಟಿಯವರು, ಸಂಚಾಲಕರು, ನಾವು ಉಪಾಧ್ಯಕ್ಷರು ಎಲ್ಲ ಸೇರ್ಕೊಂಡು, ಸೆಕ್ರೆಟರಿ ಎಲ್ಲ ಸೇರ್ಕೊಂಡು ನಾವು ನಮ್ಮ ಮೋಟರ್ ಬೈಕನ್ನ ಚಾಲು ಮಾಡಿ ಸ್ಟಾರ್ಟ್ ಮಾಡಿ ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು, ಯಾವ ರೂಟ್ನಲ್ಲಿ ಹೋಗ್ಬೇಕು ಅಂತ ನಾವು ಒಂದು ತಿರುಗಾಟ ಮಾಡಿ ನೋಡಿದ್ವಿ. ಸೊ ಟೋಟಲಿ ನಾವು ತಿರುಗಾಟ ಮಾಡಿದಾಗ ನಮಗೆ ಕಂಡು ಬಂದಿದ್ದು ಇಪ್ಪತ್ತು ಕಿಲೋಮೀಟರ್ ಬೈಕ್ ರ್ಯಾಲಿ ಆಗ್ತದೆ, ಒಂದೂವರೆ ಗಂಟೆ ಅದಕ್ಕೆ ಸಮಯ ಸತ್ತಾಗ್ತದೆ ಅನ್ನೋದನ್ನ ನಾವು ಮನ್ಗಂಡು ಅದು ಸೇಮ್ ಅದೇ ಪದ್ಧತಿಯನ್ನ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರಿಗೆ ಕರ್ಕೊಂಡು ಸ್ವತಃ ಅವರಿಗೂ ಕೂಡ ಮತ್ತೊಂದು ರೌಂಡ್ ಹೊಡೆಸಿ ಈ ರೂಟಲ್ಲಿ ಹೋಗಿ ಹೀಗೆ ಬರ್ತೇವೆ. ಯಾಕೆಂದ್ರೆ ಎಲ್ಲೂ ಗೊಂದಲಗಳಾಗಬಾರ್ದು, ಯಾವುದು ಸಮಸ್ಯೆಗಳಾಗಬಾರ್ದು ಅಂತ ಹೇಳೋದ್ರ ಸಲುವಾಗಿ ನಾವು ಬಹಳ ಮುತುವರ್ಜಿ ವಹಿಸಿ ಡಿಪಾರ್ಟ್ಮೆಂಟ್ ಅವರಿಗೂ ಕೂಡ ಹೇಳ್ಕೊಂಡು ಅದ್ರ ನಂತರ ನಮ್ಮ ಬೈಕ್ ರ್ಯಾಲಿ ಇರ್ಬೋದು, ಶೋಭಾಯಾತ್ರೆ ಇರ್ಬೋದು, ಪ್ರತಿಯೊಂದನ್ನು ಕೂಡ ಪೊಲೀಸರ ಪರ್ಮಿಷನ್ ತಗೊಳ್ಳೋದ್ರ ಜೊತೆಗೆ ತಹಶೀಲ್ದಾರರು, ಎ ಸಿ, ಪೊಲೀಸ್ ಡಿಪಾರ್ಟ್ಮೆಂಟ್ ಪ್ರತಿಯೊಬ್ಬರದು ಪರ್ಮಿಷನ್ ಅನ್ನ ಕ್ಲೀನ್ ಆಗಿ ಸಿಸ್ಟಮೆಟಿಕ್ ಆಗಿ ತಗೊಂಡು ಇಟ್ಕೊಂಡು ಕೂತಿದ್ದೇವೆ. ಎಲ್ಲರಿಗೂ ಸರಿಯಾದ ಮಾಹಿತಿಯನ್ನು ಕೊಟ್ಟು ಕೂತಿದ್ದೇವೆ. ಹಾಗಾಗಿ ಈ ಬಾರಿಯ ಶೋಭಾಯಾತ್ರೆ ವಿಶೇಷ ಯಾತ್ರೆಯಾಗಿ ಒಳ್ಳೆ ವಿಜೃಂಭಣೆಯಿಂದ ಸಿರ್ಸಿಯಲ್ಲಿ ನಡೆಯೋದ್ರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. ಅದಕ್ಕೆ ತಮ್ಮೆಲ್ಲರ ಪತ್ರಿಕಾ ಮಿತ್ರರ ಸಹಕಾರವನ್ನು ಇನ್ನೂ ಹೆಚ್ಚಿಗೆ ನಾನು ಈ ಸಂದರ್ಭದಲ್ಲಿ ಬಯಸ್ತೇನೆ. ತಾವು ಸಾಕಷ್ಟು ಸಹಕಾರ ಮಾಡಿದ್ರಿ, ಇನ್ನೂ ಹೆಚ್ಚಿನ ಸಹಕಾರ ತಮ್ಮಿಂದ ಬಂದರೆ ಒಂದು ಸಣ್ಣ ಸೂಚನೆ ತಮ್ಮ ಮೂಲಕ ಜನರಿಗೆ ರಾಜಿಸಬೇಕು ಅಂತೇಳಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಾವುಟವನ್ನ ತಂದು ಎಲ್ಲರಿಗೂ ಕೊಟ್ಟಿದ್ದೀವಿ. ಭಗವದ್ಧ್ವಜ ಎಲ್ಲ ಕಡೆಗೂ ಕಂಡ್ರೆ ಬಹಳ ಚೆನ್ನಾಗಿರ್ತದೆ ಅಂತೇಳಿ ಎಲ್ಲ ಮನೆಗೆ ಹೇಳಿ ಹೇಳಿ ಹಂಚುವಂತ ವ್ಯವಸ್ಥೆ ಮಾಡಿದ್ವಿ. ಜನ ಅದನ್ನ ಇಟ್ಕೊಂಡು ಕೂತಿದ್ದಾರೆ. ದಯವಿಟ್ಟು ಎಲ್ಲ ಜನನು ಭಗವದ್ಧ್ವಜವನ್ನ, ನಾವು ಕೊಟ್ಟಂತ ಧ್ವಜವನ್ನ ಅವ್ರವ್ರ ಮನೆಯ ಮೇಲ್ಗಡೆ ಹಾರಿಸುವಂತ ವ್ಯವಸ್ಥೆ ಆದ್ರೆ ಇನ್ನು ಬಹಳ ಚೆನ್ನಾಗಿ ಕಾಣ್ತದೆ, ಅದಕ್ಕೊಂದು ಗೌರವ ಬರ್ತದೆ ಅಂತ ನಾನು ತಮ್ಮ ಮೂಲಕ ಅವರಿಗೆ, ಸಿರ್ಸಿ ನಾಗರಿಕರಿಗೆ ನಾನು ತಮ್ಮ ಮೂಲಕ ವಿನಂತಿ ಮಾಡ್ಕೋತೇನೆ.
ಇದ್ರ ಜೊತೆಗೆ ಯುಗಾದಿ ದಿನನೇ ಪ್ರತಿ ಮನೆಯವರು ಏನೇನು ಭಗವದ್ಧ್ವಜಗಳು ಹೋಗಿದ್ದಾರೆ ಮುಟ್ಟಿದ್ದಾರೆ, ಅವ್ರು ಅವತ್ತಿನ ದಿನ ಬೆಳಗ್ಗೆ ಅದನ್ನು ಪೂಜೆ ಮಾಡಿ ಕಟ್ಟುವಂತ ಪದ್ಧತಿಗಳು ಹಿಂದೂ ಹೇಳಿದ್ರು, ಈಗಾಗಲೂ ಹೇಳಿದ್ದೇನೆ. ಅವತ್ತಿನ ದಿನದಲ್ಲಿ ಪ್ರತಿಯೊಂದು ಮನೆಯಲ್ಲೂ ಭಗವದ್ಧ್ವಜ ಹಾರಬೇಕು. ಅವ್ರು ಅವ್ರ ಭಾಗದಲ್ಲಿರುವಂತ ಮಠ ಮಂದಿರಗಳಲ್ಲಿ ಆ ಅಲಂಕಾರ ಮಾಡಿ ಆ ಭಗವದ್ಧ್ವಜ ಹೊಸ ಧ್ವಜಗಳನ್ನ ಹಾಕುವಂಥದ್ದು ಅದಂತೂ ಮನವಿ ಮಾಡ್ಕೊಂಡಿದ್ದೇವೆ ಈಗಾಗಲೇ ಎಲ್ಲ ದೇವಸ್ಥಾನಗಳಿಗೆ ಹೋಗಿ. ಈ ಸಲ ವಿಶೇಷವಾಗಿ ಏನಂತ ಹೇಳಿದ್ರೆ, ನಮ್ಮದು ಶೋಭಾಯಾತ್ರೆ ಒಂದು ಮಾದರಿ ಯಾತ್ರೆ ಆಗಿ ಜನರಿಗೆ ತೋರಿಸ್ಬೇಕು ಅನ್ನೋ ಒಂದು ಯೋಚನೆಯನ್ನ ಇಡೀ ಕಮಿಟಿ ಎಲ್ಲರೂ ನಿರ್ಣಯ ಮಾಡಿದ ಕಾರಣ ಪ್ರತಿಯೊಂದು ಸ್ತಬ್ಧ ಚಿತ್ರಗಳಿಗೂ ಎಲ್ಲಾ ಕಮಿಟಿಗಳಿಗೂ ಭಜನಾ ಮಂಡಳಿಗಳು ಏನೇ ಇರಲಿ ಅವ್ರಿಗೆಲ್ಲರಿಗೂ ಈಗಾಗಲೇ ಸೂಚನೆ ಕೊಟ್ಟಿದೆ. ತಮ್ಮ ಮೂಲಕನೂ ಈ ಸಲ ವಿಶೇಷವಾಗಿ ಅದಕ್ಕೆ ಏನಂದ್ರೆ, ಮುಂದಗಡೆ ಹೋಗುವಂಥದ್ದು ಯಾರು ಅಂದ್ರೆ ಬೈಕ್ ರ್ಯಾಲಿ ಇರಲಿ, ಶೋಭಾಯಾತ್ರೆ ಇರಲಿ, ಮಧ್ಯ ಯಾರು ಡಿಸ್ಟರ್ಬ್ ಮಾಡಬಾರ್ದು.
ಅದು ಪ್ರತಿಯೊಬ್ಬರ ಯಾರು ಡಿಸ್ಟರ್ಬ್ ಮಾಡ್ಲಿಕ್ಕೆ ಮಾಡೋದಿಲ್ಲ ಅಂತಾನೂ ಹೇಳಿದ್ದಾರೆ, ಯಾರು ಮಾಡೋದಿಲ್ಲ ಆ ಸಮಯದಲ್ಲಿ. ಅದ್ರ ಜೊತೆಗೆ ನಾವು ಈ ಸಲ ವಿಶೇಷವಾಗಿ ಭಗವಾ ದರ್ಶನದ ಜೊತೆಗೆ ಭಗವಾ ದರ್ಶನ ಆದ ನಂತರ ಅದರ ಅದ್ರ ಮುಂದುಗಡೆ ಪಂಚವಾದ್ಯ ಇರ್ತದೆ. ಪಂಚವಾದ್ಯ ಆದ ನಂತರ ದೇವಿದು ಒಂದು ಪಲ್ಲಕ್ಕಿ ಇರ್ತದೆ, ನಮ್ಮ ಗ್ರಾಮ ದೇವತೆಯ ಒಂದು ಪಲ್ಲಕ್ಕಿ. ಆ ಪಲ್ಲಕ್ಕಿಯ ಹಿಂದೆ ಈ ಪೂರ್ಣಕುಂಭ ಮಾತೆಯರಿಂದ ಎಲ್ಲ ಪೂರ್ಣಕುಂಭ ಇರ್ತದೆ. ಅದರ ನಂತರ ಮಹಿಳೆಯರು, ಪ್ರೇಕ್ಷಕ ಮಹಿಳೆಯರು, ಅಲ್ಲಿ ಬಂದಂತ ಮಹಿಳೆಯರು, ಮೆರವಣಿಗೆ ಇರುವಂತ ಮಹಿಳೆಯರು ಇರ್ತಾರೆ. ಅದ್ರ ಮಧ್ಯೆ ಈ ಬೇವು ಬೇವು ಬೆಲ್ಲ ವಿತರಣೆ, ಬೇವು ಬೆಲ್ಲ ವಿತರಣೆ ನಂತರ ಪುರುಷರು ಯಾರ್ಯಾರು ಬಂದಿರ್ತಾರೆ ಅವರು ಮೆರವಣಿಗೆಯಲ್ಲಿರೋ ಪುರುಷರು, ಅದ್ರ ಹಿಂದೆ ಟ್ಯಾಬ್ಲೋಗಳು ಬರ್ತಾ ಹೋಗ್ತಾರೆ. ದೇವಿಗೆ ಸಂಬಂಧಪಟ್ಟಿದ್ದು ಆ ಪೌರಾಣಿಕ ಹಿನ್ನೆಲೆ ಇರುವಂತ ಟ್ಯಾಬ್ಲೋಗಳು ಬರ್ತಾ ಇರ್ತವೆ. ಅದ್ರ ಹಿಂದ್ಗಡೆ ಡೊಳ್ಳು, ಜಾಂಜು ಈ ರೀತಿ ಎಲ್ಲ ಜೋಡಿಸ್ಕೊಂತ ಹೋಗ್ತಾ ಇದ್ದೇವೆ. ಅದ್ರ ಮಧ್ಯ ಮಾತೆಯರ ಕಡೆಯಿಂದ ನಾವ್ ಈಗಾಗಲೇ ನಿರ್ಣಯ ಮಾಡಿದ ಪ್ರಕಾರ ಈ ಮಾತೆಯವರು ಮಾತೆಯರಿಗೆ ಅರಿಶಿಣ ಕುಂಕುಮ ಹಚ್ಚುವಂತ ಕ್ರಿಯೆಗಳು ಅಲ್ಲಿ ನಡೀತದೆ, ಪ್ರಕ್ರಿಯೆಗಳು ನಡೀತವೆ. ಮತ್ತೆ ಪುರುಷರಿಗೂ ಬಿಂಬವನ್ನು ಹಚ್ಚುವಂಥದ್ದು ಅದು ಮಾಡಬೇಕು. ಒಂದು ವಿಶೇಷವಾಗಿ ಅಂದ್ರೆ ಅದಕ್ಕೆ ಸಂಪೂರ್ಣವಾದ ಆ ಧಾರ್ಮಿಕ ಹಿನ್ನೆಲೆ ಬರ್ಬೇಕು. ಆ ಯಾತ್ರೆಯಲ್ಲಿ ಎಲ್ಲರೂ ಆ ಪರಿಶುದ್ಧತೆಯಿಂದ ಆ ಧರ್ಮ ಪಾಲನೆ, ಆ ಸಂಸ್ಕೃತಿ ಉಳಿಗೋಸ್ಕರ ಆದ್ರೂ ಅಷ್ಟು ಪಾಲನೆ ಮಾಡ್ಬೇಕನ್ನೋದು ನಾವು ಈ ಸಮಯದಲ್ಲಿ ಕಳಕಳಿಯಿಂದ ಎಲ್ಲರಿಗೂ ವಿನಂತಿ ಮಾಡ್ಕೊಳ್ತೇವೆ. ಇರುತ್ತೆ.
ಎಲ್ಲ ಬರ್ತಾರೆ.
ಬಿಸ್ಲುಕೊಪ್ಪ ಮತ್ತು ಕಾನ್ಸೂರು ಈ ಭಾಗದಿಂದ ಬೈಕ್ ರ್ಯಾಲಿಯಲ್ಲಿ ಬಂದು ಎಲ್ಲ ಭಾಗವಹಿಸ್ತಾರೆ ಬಿಟ್ರೆ ಬಂಡಿ ಈ ಭಾಗದಿಂದ ಈಗ ಪ್ರಾರಂಭ ಮಾಡಿಲ್ಲ. ಹತ್ರದಲ್ಲಿರುವಂತಹ ಹಳ್ಳಿಗಳನ್ನ ಸಂಪರ್ಕ ಮಾಡಿ ಆ ಕಡೆನೂ ಒಂದು ಸ್ತಬ್ಧ ಚಿತ್ರಗಳು ಬರಲಿ, ಜಾಗೃತಿ ಆಗ್ಲಿ ಅನ್ನೋ ದೃಷ್ಟಿಯಿಂದ ಆ ರೀತಿ ಸಂಪರ್ಕಗಳು ನಡೆದಿದ್ದಾವೆ. ಈ ಸಲ ಬರ್ತಾರೆ, ಪಾಲ್ಗೊಳ್ತಾರೆ.